ಸಿದ್ದರಾಮಯ್ಯನ ಆರಿಸ್ತಾರವ್ರಿ, ನೂರಕ್ಕೆ ನೂರು ಸಲ ಕಾಂಗ್ರೆಸ್ ತರವ್ರಿ. ನಮ್ಮ ಬಡವರ ತಂದೆ ಕರ್ನಾಟಕದ ಹುಲಿ ಬೆಂಗಳೂರದಾಗ ಸಿದ್ದರಾಮಯ್ಯ. ನಮಗೆ ಸಿದ್ದರಾಮಯ್ಯ ಬೇಕ್ರಿ.
ಬಿಜೆಪಿ ಅವ್ರು ಏನು ಮಾಡಾಕತ್ತಿಲ್ಲ, ಎಲ್ಲ ರೇಟ್ ಜಂಪ್ ಮಾಡ್ತಾರೆ. ಏನು ದುಡ್ಕೊಂಡು ತಿನ್ಬೇಕ್ರಿ? ಒಂದು ಅಕ್ಕಿ ರೇಟಿನ ಬೆಲೆ ಅವ್ರಿಗೆ ಗೊತ್ತಿಲ್ಲ. ಅವ್ರನ್ನ ಇಳಿಸ್ಬೇಕಂತಂದ್ರೆ ಯಾವ ಕಾರಣಕ್ಕೆ ಇಳಿಸ್ಬೇಕು?
ಇನ್ನೂ ನಾವು ಆರಿಸಿ ಬಂದ್ರೆ ನಮಗೆ ಐದು ಲಕ್ಷದ ಪ್ಲಾಟ್ನು ಕೊಡ್ತೀವಿ ಅಂದಿದ್ರಿ. ನಮ್ಮ ಊರಾಗ ಅವ್ರು ಭಾಷಣ ಮಾಡಿ ಹೋಗಿದ್ರಿ ಸರ್. ಸಿದ್ದರಾಮಯ್ಯನ ಬೇಕ್ರಿ ನಮಗೆ. ಅವ್ರ ನಮಗೆ ಎಲ್ಲ ಸಹಾಯ ಮಾಡ್ಯಾರ್ರಿ. ಅವ್ರಿಗೆ ರಾಜೀನಾಮೆ ಕೊಡಂಗಿಲ್ರಿ. ಅವ್ರ ನಮಗೆ ಸೀಟ್ ಮ್ಯಾಗ ಇರ್ಬೇಕ್ರಿ.
ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಡಕ್ಕೆ ಬಿಡಂಗಿಲ್ಲ ನಾವು. ಅವ್ರು ಏನು ಅನ್ಯಾಯ ಮಾಡ್ಯಾರ ಅನ್ನೋದು ಅವ್ರು ಮುಂದೆ ಬಂದು ಹೇಳ್ಬೇಕು. ಅಲ್ಲಿ ಸಿದ್ದರಾಮಯ್ಯನವ್ರು ಬಂದು ಅವ್ರನ್ನ ಬಡವ್ರನ್ನ ಎತ್ತಿ ಇಡಾಕತ್ತಾರ ಅಂದ್ರೆ ಇವ್ರು ನೋಡೋಕ್ಕಾಗಲಿಕ್ಕೆ ಈ ರೀತಿ ಮಾಡಾಕತ್ತಾರ ಅಂದ್ರೆ ಅದಕ್ಕೆ ಅವಕಾಶ ನಾವು ಕೊಡೋದಿಲ್ಲ.
ಅವರು ಬೆಂಕಿ ಇಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ ಅಷ್ಟೇ ಅಲ್ಲ, ಇಡೀ ನಮ್ಮ ಎಲ್ಲ ಹೆಣ್ಮಕ್ಳ ಮೇಲೆ ಬಡ ಜ ಮಹಿಳೆಯರು ಮಹಿಳೆಯರಿಗೆ ಮಾಡೋ ಕೆಲಸಗಳ ಸಲುವಾಗಿ ಅವ್ರಿಗೆ ಸಾಯಿಸ್ಕೊಳಕ್ಕಾಗತ್ತಿಲ್ಲ. ಜ ಬಡ ಜನರೆಲ್ಲ ಉದ್ಧಾರ ಆಗೋದು ನೋಡೋಕ್ಕಾಗತ್ತಿಲ್ಲ. ಈ ನಾಚಿಗೆಡಿ ಬಿ ಜೆ ಪಿಗೆ ಇನ್ನೂ ಸಾಕಷ್ಟು ಸಲ ಹೋರಾಟ ಮಾಡ್ತೇವೆ, ಸಾಕಷ್ಟು ಸಲ ಸಿದ್ದರಾಮಯ್ಯ ಸರ್ ಅವ್ರ ಜೊತೆಗೆ ಬೆನ್ನಲ್ಲಿ ಇರ್ತೇವೆ. ನ್ಯಾಯ ಇದ್ದವರಿಗೆ ನ್ಯಾಯ ಸಿಗ್ಬೇಕಂತ.
ಸರ್, ಅವರ ರಾಜೀನಾಮೆ ಕೊಡಾಕ ಅವ್ರೇನು ತಪ್ಪು ಮಾಡಿಲ್ರಿ, ಅವ್ರೇನು ತಪ್ಪು ಮಾಡಿಲ್ರಿ. ಅವ್ರಿಗೆ ಹೆಂಗೆ ರಾಜೀನಾಮೆ ಕೊಡನ್ಬೇಕ್ರಿ? ಅವ್ರು ನಮ್ಗೆ ಎರಡು ಎರಡು ಸಾವಿರ ರೂಪಾಯಿ ಬಿಡ್ತಾರ್ರಿ, ನಮಗೆಲ್ಲ ಮತ್ತೆ ಇದನ್ನ ಮಾಡ್ತಾರ್ರಿ ಅವ್ರ. ಅವ್ರಿಗೆ ಕಳಂಕ ತರುವಂಥದ್ದು ಏನೈತ್ರಿ ಈಗ?
ಹೆಂಡತಿ ಹೆಸರಲ್ಲಿ ಇದಾವೆ, ಹೆಂಡತಿರು ವಾಪಸ್ ಕೊಡೋದು ಗಂಡ ಕಳಂಕ ಮಾತಂದ್ರೆ ಬ್ಯಾಡಪ್ಪ ಅಂತಂದು ಆಕೆ ಹೇಳ ಕೊಡತ್ತಾರ ಮೇಡಮ್. ಪಾಪ ನಮ್ಮ ಸಿದ್ದರಾಮಯ್ಯನವ್ರು ಸರ ಬಡವ್ರ ಪಕ್ಷ, ಅದ ಪಕ್ಷ. ಇದನ್ನ ಎರಡು ಸಾವಿರ ರೂಪಾಯಿ ಕೊಡ್ತಾರ, ಅಕ್ಕಿ ಕೊಡ್ತಾರ, ಕರೆಂಟ್ ಬಿಲ್ ಫ್ರೀ ಮಾಡ್ಯಾರ, ಹೆಣ್ಮಕ್ಳಿಗೆ ಓಡಾಡಕ್ಕೆ ಬಸ್ ಫ್ರೀ ಮಾಡ್ಯಾರ. ಅವರ ಬೇಕು ನಮ್ಗೆ. ಇನ್ನೂ ಹತ್ತು ವರ್ಷ ಅವರ ಇರಲಿ.
ಬಡ ಜನಕ್ಕೆ ಆಧಾರಿ ಸರ್ ಅವರು. ಬಡ ಜನನ ಬೇಕು ಅವ್ರಿಗೆ. ನಮಗೂ ಅವರು ಸಿದ್ದರಾಮಯ್ಯನೂ ಬೇಕು.
ಸಂಘಟನೆದ ರಾಜ್ಯಾಧ್ಯಕ್ಷರದು, ರಾಜ್ಯ ಕಾರ್ಯದರ್ಶಿ. ನಾವು ಅವ್ರ ಸಂಬಂಧ ನಾವು ದುಡಿತೇವಿ, ಈಗೂ ಮುಂದೂ ದುಡಿತೇವಿ. ಅವ್ರನ್ನ ಸೀಟ್ ಅಂತೂ ಇಳ್ಸಾಕ್ ಬಿಡೋದಿಲ್ಲ. ಅವ್ರು ನಮ್ಮ ಬಡವ್ರ ಪಕ್ಷ ರೀ. ಅವ್ರ ಎಲ್ಲಾರ್ಗು ಅನ್ನ ಹಾಕ್ತಾರೆ, ನಾಲ್ಕು ಮಂದಿಗೆ ಹೆಲ್ಪ್ ಮಾಡ್ತಾರೆ. ಇವ್ರು ಬಿ ಜೆ ಪಿ ಅವ್ರು ಏನು ಮಾಡಾಕತ್ತಿಲ್ಲ, ಎಲ್ಲ ರೇಟ್ ಜಂಪ್ ಮಾಡ್ತಾರೆ. ಏನು ದುಡ್ಕೊಂಡು ತಿನ್ಬೇಕ್ರಿ? ಒಂದು ಅಕ್ಕಿ ರೇಟಿನ ಬೆಲೆ ಅವ್ರಿಗೆ ಗೊತ್ತಿಲ್ಲ. ನಾವು ಬೆಳಗ್ಗೆ ಎದ್ದು ನಾಲ್ಕು ಮಂದಿ ಮ ಮುಸ್ರಿ ತಿಕ್ಕಾದ್ರೂ ನಾವು ತೊಗೊಂಡು ಬಂದು ಮಕ್ಳಿಗೆ ಸಾಲಿ ಕಲಿಸ್ತೇವೆ, ದುಡಿತೇವಿ, ತಿಂತೇವಿ. ಇವರೆಲ್ಲಾನು ರೇಟ್ ಜಂಪ್ ಮಾಡಿದ್ರೆ ನಾವು ಏನು ಮಾಡ್ಬೇಕು? ರೇಷನ್ ಅಕ್ಕಿನೂ ಕೊಡೋದನ್ನು ಬಂದ್ ಮಾಡಿಸ್ತಾರೆ ಇವ್ರು. ಏನು ತಿನ್ಬೇಕು ನಾವು? ಮತ್ತು ಎರಡು ಎರಡು ಸಾವಿರ ರೂಪಾಯಿ ಕೊಡೋದು ಬ್ಯಾನ್ ಬ್ಯಾನ್ ಮಾಡ್ಸಾತ್ತಾರ, ಬಸ್ಸಿಗೆ ಅಡ್ಡಾಡೋದು ಬ್ಯಾನ್ ಮಾಡಿಸ್ತಾರೆ. ಅವ್ರನ್ನ ಇಳಿಸ್ಬೇಕಂತಂದ್ರೆ ಯಾವ ಕಾರಣಕ್ಕೆ ಇಳಿಸ್ಬೇಕು? ಕಾರಣ ಬೇಕಲ್ರಿ ಅದು ಇಳ್ಸಾಕ. ತಾವು ಎಲ್ಲರೂ ಕುಂತ ಅದನ್ನ ಮಾಡ್ತೇವೆ, ನಾವು ಇದನ್ನ ಮಾಡ್ತೇವೆ ಅಂತಾರೆ. ಏನು ಮಾಡ್ಯಾರ ಅವ್ರು ಬಿ ಜೆ ಪಿ ಅವ್ರು?
ರೂಪಾಯಿ ಕಿಲೋ ಎಣ್ಣೆ ಮಾಡ್ಯಾರ್ರಿ.
ಎಷ್ಟು ಎಣ್ಣೆ ರೇಟ್ ಎಷ್ಟೈತ್ರಿ? ಎರಡ್ನೂರ ಐವತ್ತು ರೂಪಾಯಿ ಆಗೈತಿ. ಏನು ತಿನ್ಬೇಕ್ರಿ ಬಡವ್ರು? ಮತ್ತೇನಂತಾರ, ನಮ್ಮ ಬಿ ಜೆ ಪಿ ಪಕ್ಷ ಹಂಗೈತಿ ಹಿಂಗೈತಿ ಅಂತಾರೆ. ಏನು ಇಲ್ರಿ, ಎಲ್ಲ ಬಡವ್ರ ಪಕ್ಷನ ನಮ್ದ್ರಿ.
ಹಾಕ್ಯಾರ್ರಿ. ಅನ್ನಕ್ಕೆ ಅಕ್ಕಿ ಕೊಟ್ಟಾರ, ನಮಗೆ ಎರಡು ಎರಡು ಸಾವಿರ ರೂಪಾಯಿ ಬಿಟ್ಟಾರ್ರಿ. ಬಸ್ ಫ್ರೀ ಮಾಡಿದ್ರ ಅವ್ರು ಹೇಳಿದ್ದೆಲ್ಲ ನಡ್ಸ್ಯಾರ್ರಿ ನಮಗೆ ಬಡ್ರಿಗೆ. ಇನ್ನೂ ನಾವು ಆರಿಸಿ ಬಂದ್ರೆ ನಮಗೆ ಐದು ಲಕ್ಷದ ಪ್ಲಾಟ್ನು ಕೊಡ್ತೀವಿ ಅಂದಿದ್ರಿ. ನಮ್ಮ ಊರಾಗ ಅವ್ರು ಭಾಷಣ ಮಾಡಿ ಹೋಗಿದ್ರಿ ಸರ್.
ಯಾವ ಊರಿಂದ?
ನಮಗೆಲ್ಲ ನಮ್ಗೆ ಸಹಾಯ ಮಾಡ್ಯಾರ್ರಿ ಸಿದ್ದರಾಮಯ್ಯ ರೀ. ಅವ್ನ ಮ್ಯಾಗ ಈಗ ಕೋಟಿಗೆ ಹಾಕ್ಯಾರ ಅಂದ್ರೆ ನಮ್ಮಂಥರ ಈಗ ಅವ್ನ ತೆಳಗೆ ಸೀಟ್ ತೆಳಗಿಳಿಸ್ಬೇಕ್ರಿ. ಅವ್ನ ನಾವು ಎಬ್ಬಿಸ್ಕೊಂಬಂದ್ರೆ ನಮಗೆ ಅನ್ನ ಹಾಕ್ತಾನ್ರಿ, ಅವ ಬೇಕು ನಮಗೆ, ಸಿದ್ದರಾಮಯ್ಯನ ಬೇಕ್ರಿ ನಮಗೆ. ನಮ್ಗೆ ಇನ್ನೊಬ್ರದ್ದು ಯಾರ್ದು ಆಸೆ ಇಲ್ರಿ. ಅವ್ರ ನಮಗೆ ಎಲ್ಲ ಸಹಾಯ ಮಾಡ್ಯಾರ್ರಿ. ಅವ್ರಿಗೆ ರಾಜೀನಾಮೆ ಕೊಡಂಗಿಲ್ರಿ, ಅವ್ರ ನಮಗೆ ಸೀಟ್ ಮ್ಯಾಗ ಇರ್ಬೇಕ್ರಿ.
ಈಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ತಪ್ಪು ಏನು ಮಾಡ್ಯಾರ ಅನ್ನೋದು ಇದು ಒಂದು ಪ್ರಶ್ನೆ ಆಗೈತಿ. ಹೆಂಗೆ ತಪ್ಪಂತ ಇವ್ರು ಹೇಳ್ತಾರೋ ಬಿ ಜೆ ಪಿ ಸರ್ಕಾರದವರು? ಅವ್ರ ಹೆಂಡ್ರು ಫ್ರೀ ಬಸ್ ಮಾಡಿದ್ರಲ್ಲಿ ಅಡ್ಡಾಡೋದಿಲ್ವಾ? ಎರಡು ಸಾವಿರ ರೂಪಾಯಿ ತಗೊಳೋದಿಲ್ಲ, ಅಕ್ಕಿ ತಗೋ ಅಕ್ಕಿ ಒಳಗೆ ದುಡ್ಡು ಬರ್ತೈತೆ ಅದನ್ನು ತಗೊಳ್ಳೋದಿಲ್ಲ ಅವರು. ಹಾಂ, ತಮ್ಮ ಕೈಲೇ ಕೆಲಸ ಮಾಡೋಕ್ಕಾಗಕತ್ತಿಲ್ಲ. ಹೆಣ್ಮಕ್ಳು ದುಡ್ದಿದ್ ರೊಕ್ಕನ ನೋಟ್ ಬ್ಯಾನ್ ಮಾಡಿ ಸರಿ ಸಮ ಮಾಡ್ತೀನಿ ಅಂತ ಅವ್ರು ಮಾಡಿದ್ರಲ್ಲ, ಅವ್ರು ಎಷ್ಟು ದುಡ್ಡು ಹೊಡೆದಿದ್ದಾರ ಮಹಿಳೆಯರು ದುಡ್ದದ್ದು. ಆದ್ರೆ ಎಲ್ಲ ತಮ್ಮ ತಪ್ಪುಗಳನ್ನ ತಮಗೆ ನೋಡಿ ಸಹಿಸ್ಕೊಳಕ್ಕಾಗದೆ, ತಮಗೆ ಕೆಲಸ ಮಾಡೋಕ್ಕಾಗದೆ ಅದೆಲ್ಲವನ್ನು ಬಿ ಜೆ ಪಿ ಸರ್ಕಾರದವರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮ್ಯಾಗ ಹೊರಿಸಿ ಅವ್ರನ್ನ ಇಳ್ಸೋದಕ್ಕೆ ಅವರು ಪಣ ತೊಟ್ಟು ನಿಂತಿದ್ದಾರೆ. ಅದೇ ತೆರನಾಗಿ ನಾವು ನಮ್ಮ ಅಣ್ಣವ್ರಿಗೆ ನ್ಯಾಯ, ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮ ಅಹಿಂದ ಒಕ್ಕೂಟ ಯಾವಾಗಲೂ ಸದಾ ಸಿದ್ಧವಾಗಿ ನಾವು ನಿಂದಿರ್ತೀವಿ. ಕೊಡೋ ಪರಿಸ್ಥಿತಿ ಬಂದ್ರೆ ನಾವು ಬಿ ಜೆ ಪಿ ಸರ್ಕಾರದವ್ರಿಗೆ ರಾಜೀನಾಮೆ ಕೊಡಿಸ್ತೀವಿ ಹೊರತು ನಮ್ಮ ಸಾಹೇಬ್ರಿಗೆ ಕೊಡ್ಸಂಗಿಲ್ಲ. ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಕೊಡಕ್ಕೆ ಬಿಡಂಗಿಲ್ಲ. ನಾವು ಅವ್ರು ಏನು ಅನ್ಯಾಯ ಮಾಡ್ಯಾರ ಅನ್ನೋದು ಅವ್ರು ಮುಂದೆ ಬಂದು ಹೇಳ್ಬೇಕು. ಅಲ್ಲಿ ಅಷ್ಟು ಪವರ್ ಅವರಲ್ಲಿ ಇತ್ತು ಅಂತಂದ್ರೆ ಒಂದು ಮಹಿಳೆಯರ ಕಷ್ಟ ಕೇಳಿದಾರ, ಒಂದು ಬಡ ಜನರಿಗೆ ಒಂದು ಅನುಕೂಲ ಮಾಡಿದಾರ ಅವರು. ಯಾರಿಗೆ ಏನು ಮಾಡ್ಯಾರ ಅವರು ಬಿ ಜೆ ಪಿ ಸರ್ಕಾರದವರು? ಹಾಂ, ಈಗ ಐದು ವರ್ಷದಿಂದ ಎಲ್ಲ ನಮ್ಮ ಐದು ವರ್ಷ ನಮ್ಮ ಬಿ ಜೆ ಪಿ ಸರ್ಕಾರನ ಸತ್ಯಾನಾಶ ಆಗಿ ಹೋತು, ಜನರೆಲ್ಲ ಭಾಳ ಲಾಸ್ ಆದರು. ಈಗ ಸಿದ್ದರಾಮಯ್ಯನವ್ರು ಬಂದು ಅವ್ರನ್ನ ಬಡವ್ರನ್ನ ಎತ್ತಿ ಇಡಾಕತ್ತಾರ ಅಂದ್ರೆ ಇವ್ರು ನೋಡೋಕ್ಕಾಗಲಿಕ್ಕೆ ಈ ರೀತಿ ಮಾಡಾಕತ್ತಾರ ಅಂದ್ರೆ ಅದಕ್ಕೆ ಅವಕಾಶ ನಾವು ಕೊಡೋದಿಲ್ಲ. ನಾವೆಲ್ಲ ಮಹಿಳೆಯರು ಬದ್ಧವಾಗಿ ನಿಂದಿರ್ತೀವಿ.
ಬಿದ್ದಿದ್ದನ ಒಂದು ದೃಷ್ಟಿ ಕಾಂಗ್ರೆಸ್ ಸರ್ಕಾರ ಅನ್ನೋಕ್ಕಿಂತ ಮೊಟ್ಟ ಮೊದಲಾಗಿ ಇದ್ದಿದ್ ಎಲ್ಲ ಒಟ್ಟು ಮಹಿಳೆಯರ ಮ್ಯಾಲೆನ ಅವ್ರದ್ದು ಕಣ್ಣು ಇಟ್ಟಿದ್ದಾರೆ. ಈಗ ಅವರು ಮಹಿಳೆಯರ ಮೇಲೆ ಅಂತಂದ್ರೆ ಸಾಕಷ್ಟು ಬಸ್ಸಲ್ಲಿ ಓಡಾಡ್ತಿದ್ದಾರೆ, ಅನ್ನ ಹೊಟ್ಟೆ ತುಂಬ ಅನ್ನ ಊಟ ಮಾಡ್ತಾ ಇದ್ದಾರೆ. ಆಮೇಲೆ ಅವರು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳ ತಗೋತಿದ್ದಾರೆ. ಮಕ್ಕಳಿಗೆ ಶಾಲೆಗೆ ಹೋಗಕ್ಕೆ ಅನುಕೂಲ ಆಗ್ತಾ ಇದೆ, ಕರೆಂಟ್ ಉಚಿತ ಆಗಿದೆ. ಇದೆಲ್ಲ ಸೌಲಭ್ಯಗಳ ಇದ್ರ ಇದ್ರ ಮೇಲೆ ಅವರು ಬೆಂಕಿ ಇಟ್ಟಿದ್ದಾರೆ. ಸಿದ್ದರಾಮಯ್ಯ ಸರ್ ಅಷ್ಟೇ ಅಲ್ಲ, ಇಡೀ ನಮ್ಮ ಎಲ್ಲ ಹೆಣ್ಮಕ್ಳ ಮೇಲೆ ಬಡ ಜ ಮಹಿಳೆಯರು ಮಹಿಳೆಯರಿಗೆ ಮಾಡೋ ಕೆಲಸಗಳ ಸಲುವಾಗಿ ಅವ್ರಿಗೆ ಸಾಯಿಸ್ಕೊಳಕ್ ಆಗತ್ತಿಲ್ಲ. ಜ ಬಡ ಜನರೆಲ್ಲ ಉದ್ಧಾರ ಆಗೋದು ನೋಡೋಕ್ಕಾಗತ್ತಿಲ್ಲ. ಈ ನಾಚಿಗೆಡಿ ಬಿ ಜೆ ಪಿಗೆ ಇನ್ನೂ ಸಾಕಷ್ಟು ಸಲ ಹೋರಾಟ ಮಾಡ್ತೇವೆ, ಸಾಕಷ್ಟು ಸಲ ಸಿದ್ದರಾಮಯ್ಯ ಸರ್ ಅವ್ರ ಜೊತೆಗೆ ಬೆನ್ನಲ್ಲಿ ಇರ್ತೇವೆ. ನ್ಯಾ
ಅವ್ರು ಇವಾಗೇನು ಎರಡು ಸಾವಿರ ಬಿಟ್ರಲ್ರಿ, ನಾವು ಒಂದು ತಿಂಗಳು ತುಂಬಿ ಇಪ್ಪತ್ತು ಸಾವಿರ ಸಾಲ ಕಳ್ದೀನಿ ರೀ. ಮತ್ತು ಬಡ ಜನರಿಗೆ ಅನುಕೂಲ ಆಗೈತೆ ರೀ ನಮ್ಗೆ ಇದ್ರಿಂದ ರೀ. ಬಡ ಜನರಿಗೆ ಅಂದ್ರೆ ರೀ, ಈಗ ನಾವು ಎಲ್ಲೇ ಒಂದು ಹೋಗ್ಬೇಕಾರ ರೀ, ನಾವು ಮನೆ ಖರ್ಚು ನೋಡ್ಕೊಂಡು ಬಸ್ ಚಾರ್ಜ್ ಹಾಕಕ್ಕೆ ಹಾಕಿರ್ಕಿಲ್ಲ ರೀ ನಮ್ಗೆ. ಒಂದು ತವ್ರ ಮನೆಗೆ ಹೋಗ್ಬೇಕಂದ್ರೆ ನಮ್ಗೆ ಕಷ್ಟ ಆಕೈತ್ರಿ. ಬಸ್ ಫ್ರೀ ಮಾಡ್ಯಾರ ರೀ, ನಮಗೆ ಭಾಳ ಅನುಕೂಲ ಆಗೈತೆ ರೀ.
ಸರ್, ಅವ್ರ ರಾಜೀನಾಮೆ ಕೊಡಾಕ ಅವ್ರೇನು ತಪ್ಪು ಮಾಡಿಲ್ರಿ, ಅವ್ರೇನು ತಪ್ಪು ಮಾಡಿಲ್ರಿ. ಅವ್ರಿಗೆ ಹೆಂಗೆ ರಾಜೀನಾಮೆ ಕೊಡು ಅನ್ಬೇಕ್ರಿ? ಅವ್ರು ನಮ್ಗೆ ಎರಡು ಎರಡು ಸಾವಿರ ರೂಪಾಯಿ ಬಿಡ್ತಾರ್ರಿ, ನಮಗೆಲ್ಲ ಮತ್ತು ಇದನ್ನ ಮಾಡ್ತಾರ್ರಿ ಅವ್ರ. ಅವರಿಗೆ ಕಳಂಕ ತರುವಂಥದ್ದು ಏನೈತ್ರಿ ಈಗ? ಮತ್ತು ಅವ್ರ ಹೆಣ್ ಅವ್ನ ಹೆಂಡತಿ ಎಲ್ಲ ಬಿಟ್ಟಿದಾಳ್ರಿ ಈಗ, ಹೊಳ್ಳಿ ಸೈಟ್ ಎಲ್ಲ ಹೊಳ್ಳಿ ಕೊಟ್ಟಿದಾಳ್ರಿ. ಆಕಿ ಗಂಡಗ ಕಳಂಕ ಬರಬಾರ್ದು ಅನ್ನೋ ಉದ್ಯೋಗದಿಂದ ಆಕಿ ಕೊಟ್ಟಿದಾಳ್ರಿ.
ಅದಾರೆ.
ಅವ್ರ ಹೆಂಡತಿ ವಾಪಸ್ ಕೊಟ್ಟಾರ ಸರ. ಸೈಟ್ ಯಾರ ಹೆಸ್ರಲ್ಲಿ ಇದಾವ್ರಿ? ಸೈಟ್ ಯಾರ ಹೆಸ್ರಲ್ಲಿ ಇದಾವ? ಅವ್ರ ಅವ್ರ ಹೆಸ್ರಿಗೆ ಬಂದಿತ್ತ ಕಳಂಕ. ಸಿದ್ದರಾಮಯ್ಯರ ಹೆಸರಲ್ಲಿ ಏನಾರ ಇದ್ರೆ ಮುಂದೆ ಇವ್ರು ಮಾತಾಡಬೇಕು. ಯಡಿಯೂರಪ್ಪನವ್ರ ಹೆಸರಲ್ಲೇ ಸೈಟ್ ಅದಾವು, ಅವ್ರು ರಿಸೈನ್ ಮಾಡಿದ್ರು ಮುಖ್ಯಮಂತ್ರಿಯಿಂದ ಒಂದು ವಾರದಾಗ ತೆಳಗಿಳಿದ್ರು. ಇವ್ರು ಯಾಕೆ ಇಳಿಬೇಕು? ಏನು ಕೆಲಸ? ಹೆಂಡತಿ ಹೆಸರಲ್ಲಿ ಇದಾವ, ಹೆಂಡತಿರು ವಾಪಸ್ ಕೊಡೋದು. ಗಂಡ ಕಳಂಕ ಮಾತಂದ್ರೆ ಬ್ಯಾಡಪ್ಪ ಅಂತಂದು ಆಕೆ ಹೇಳ ಕೊಡತ್ತಾರ ಮೇಡಮ್ ಪಾಪ. ಆ ಇದು ಮುಕ್ತ. ಇವ್ರು ಏನದ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಕೊಟ್ರು, ಬಿ ಜೆ ಪಿ ಏನಾರ ಕೊಟ್ರ? ಇಲ್ಲ. ಕರೆಂಟ್ ಫ್ರೀ ಮಾಡಿದ್ರು. ಇವ್ರು ಏನಾರ ಮಾಡಿದ್ರ? ಜೆ ಡಿ ಎಸ್ ಬಿ ಅವ್ರ ಅತಂತ್ರ ರಾಜಕೀಯ ರೀ ಅವ್ರದ್ದು. ಮೋದಿನ ಅತಂತ್ರದಾನ. ನಮ್ಮ ಸಿದ್ದರಾಮಯ್ಯನವ್ರು ಸರ ಬಡವ್ರ ಪಕ್ಷ, ಅದ ಪಕ್ಷ. ಎದನ್ ಎರಡು ಸಾವಿರ ರೂಪಾಯಿ ಕೊಡ್ತಾರ, ಅಕ್ಕಿ ಕೊಡ್ತಾರ, ಕರೆಂಟ್ ಬಿಲ್ ಫ್ರೀ ಮಾಡ್ಯಾರ, ಹೆಣ್ಮಕ್ಳಿಗೆ ಓಡಾಡಕ್ ಬಸ್ ಫ್ರೀ ಮಾಡ್ಯಾರ. ಅವರ ಬೇಕು ನಮ್ಗೆ. ಇನ್ನು ಹತ್ತು ವರ್ಷ ಅವರ ಇರಲಿ. ತಪ್ಪು ಒಪ್ಕೊಂಡಂಗಲ್ರಿ. ಗಂಡನ ಮ್ಯಾಗ ಕಳಂಕ ಹೊರ್ಸಿದ್ರಲ್ರಿ J D S B J P ಅವ್ರ. ಅದು ಬರಬಾರ್ದನ್ನು ಒಂದು ಸ್ವಾಭಿಮಾನ ಕೊಟ್ಟಾರ್ರಿ ಅವ್ರು. ಇಂಥವ್ರು ಕೂಡ ಕಚಡ ರಾಜಕೀಯ ಮಾಡತ್ತಾರಲ್ಲ B J P J D ಎಸ್ನವ್ರು, ಅಂಥವ್ರು ಕೂಡ ಬ್ಯಾಡಪ್ಪ, ಇದು ತೆಗೆದು ಬಿಡು, ನನ್ನ ಗಂಡ ಕಳಂಕ ಬರೋದು ಬೇಡ ಅಂತ ಅವ್ರು ಸೈಟ್ ವಾಪಸ್ ಮಾಡತ್ತಾರ್ರಿ. ಇದಕ್ಕಿಂತ ಹೆಚ್ಚಿಂದ ಏನಿಲ್ಲ. ಸಿದ್ದರಾಮಯ್ಯನವ್ರನ್ನ ಮಾತ್ರ ಕೆಳಗಿಳಕ್ ಕೊಡೋದಿಲ್ರಿ. ರಾಜೀನಾಮೆ ಅವ್ರು ಕೊಡಂಗಿಲ್ಲ. ಅವ್ರ ತಪ್ಪು ಎಷ್ಟು ಇಲ್ಲ, ಎಳ್ಳಷ್ಟು ಇಲ್ಲ ಅದ್ರಾಗೇನು. ಎಲ್ಲಿ ಮಠ ಅವ್ರು ಎಲ್ಲಿ ಮಠ ಅವ್ರು ಹೋರಾಡ್ತಾರ ಅಲ್ಲಿ ಅವ್ರ ಹಿಂದೆ ನಾವು ಹೋರಾಡಕ್ಕೆ ರೆಡಿ ರೀ. ಸಿದ್ದರಾಮಯ್ಯನವ್ರು ಎಲ್ಲಿರ್ತಾರ ಅಲ್ಲಿ ನಾವು ಇರ್ತೇವೆ.
ನಾವು ಸಿದ್ದರಾಮಯ್ಯ ಅವರು ಇಪ್ಪತ್ತ್ ಮೂವತ್ತು ವರ್ಷದಿಂದ ಏನೇನು ಸೌಲಭ್ಯ ಮಾಡ್ಯಾರ ಅನ್ನೋದು ನಮಗೂ ಗೊತ್ತಿದೆ. ನಾವು ಸಣ್ಣವರಿದ್ವಿ, ಸಣ್ಣವರಿದ್ದಾಗ ಅಕ್ಕಿ, ಗೋಧಿ, ಬೇಳೆ, ಸಕ್ರೆ ಆ ಟೈಮ್ದೊಳಗನ ಕೊಡ್ಲಿಲ್ಲ ಅಂದ್ರೆ ಆ ಟೈಮ್ದೊಳಗನ ಎಲ್ಲ ಬಡ ಜನ ಎಷ್ಟು ಇದು ಆಗಿತ್ತು ಅನ್ನೋದು ನಾವು ನೋಡೇವಿ. ಬಟ್ ಅವ್ರೇನು ಎಷ್ಟು ನಮಗೆ ಸೌಲಭ್ಯ ಮಾಡ್ಯಾರ ಅನ್ನೋದು ಈಟಿದ್ದಾಗ ನಾವು ನೋಡಾಕತ್ತೇವಿ. ಅಕ್ಕಿ ಕೊಟ್ಟಾರ, ಗೋಧಿ ಕೊಟ್ಟಾರ, ಬೇಳೆ ಕೊಟ್ಟಾರ, ಸಕ್ರೆ ಕೊಟ್ಟಾರ, ಚಾ ಪುಡಿ ಕೊಟ್ಟಾರ, ಸಬ್ಕಾ ಪುಡಿ ಕೊಟ್ಟಾರ. ಆ ಟೈಮ್ದೊಳಗೆ ನಮ್ಮ ತಿಳುವಳಿಕೆ ಇದ್ದಾಗಿಂದ ಅವ್ ಅಷ್ಟೆಲ್ಲ ಸೌಲಭ್ಯ ಮಾಡ್ಯಾರ ಅನ್ಬೇಕನ. ಈಗ ಯಾಕೆ ಸಿದ್ದರಾಮಯ್ಯನ ನಾವು ಇಳಿಸ್ಬೇಕು, ನಮಗೆ ಬೇಕು? ಅನ್ಯಾಯ ಮಾಡಿಲ್ಲ ಸರ್. ಮಾ ಸರ್ ಅನ್ಯಾಯ ಹೆಂಗೆ ಮಾಡಿದ್ರು ಸರ್ ಅವ್ರು? ಬಡ ಜನಕ್ಕೆ ಆಧಾರಿ ಸರ್ ಅವ್ರು. ಬಡ ಜನನ ಬೇಕು ಅವ್ರಿಗೆ. ನಮಗೂ ಅವರು ಸಿದ್ದರಾಮಯ್ಯನೂ ಬೇಕು.
ಸಿದ್ದರಾಮಯ್ಯನ ಆರಿಸ್ತಾರವ್ರಿ, ನೂರಕ್ಕೆ ನೂರು ಸಲ ಕಾಂಗ್ರೆಸ್ ತರವ್ರಿ. ನಮ್ಮ ಬಡವರ ತಂದೆ ಕರ್ನಾಟಕದ ಹುಲಿ ಬೆಂಗಳೂರದಾಗ ಸಿದ್ದರಾಮಯ್ಯ. ನಮ್ಮ ಬಡವ್ರ ಹುಲಿ ರೀ, ನಮ್ಮ ಬಡವ್ರ ತಂದೆ ರೀ.
ಏನ್ ಮಾಡ್ರಿ?
ಅವ್ರು ಅವ್ರು ಎದ್ದು ಬ ಅವ್ರು ಆರಿಸಿ ಬಂದಂದನ ನಾವು ನಾವು ಸರಿಯಾಗಿದ್ದೇವೆ ರೀ.
ಏನೇನು ಅನುಕೂಲ ಆಗೈತೆ ಅವ್ರು ಬಂದಿಂದ ನಿಮ್ಗೆ?
ನಾವು ಅವ್ರು ಬಂದಂದ ನಮಗೆ ಸಂಘ ಹೊಂಟೈತ್ರಿ, ಹುಡುಗರು ಸಾಲ್ಯದು ಹೊಂಟೈತ್ರಿ, ಮನೆ ಪಾಳ್ಯದು ಹೊಂಟೈತ್ರಿ. ಈಗ ಎರಡು ಮೂರು ತಿಂಗಳು ಬಿಟ್ಟಿಲ್ಲ ರೀ, ನಮ್ಮದೆಲ್ಲ ಗೋಳು ಬಂದೈತ್ರಿ. ಬಿ ಜೆ ಪಿ ಅವ್ರು ಆರಿಸಿ ಬಂದ್ರಿ, ದೋನ್ಶೆ ರೂಪಾಯಿ ಕಿಲೋ ಎಣ್ಣೆ ಮಾಡಿರಿ, ಏನು ಮಾಡ್ರಿ ಕಮಾಯಿ ರೀ? ಈಗ ಹಾಕೋ ಅಣ್ಣ ಅಣ್ಣದವ್ರಿಗೆ ಯಾಕೆ ಕಲ್ಲು ಹಾಕಾಕದಾರ್ರಿ? ನಮಗೆ ಸಿದ್ದರಾಮಯ್ಯ ಬೇಕ್ರಿ.